टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಈಗ ಕುಣಿಗಲ್ ನೀರನ್ನ ತಡೀತಾ ಇದ್ದಾರೆ ಅನ್ನೋಂಥ ಆರೋಪಣ ಏನ್ ಕತೆ ಸರ್?
ಸರ್, ಜಿಲ್ಲೆಯ ಸರ್ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಶಾಸಕರ ಸಂಖ್ಯೆ ಇದೆ. ಆದ್ರೆ ಒಂದು ನೀರಿಗಾಗಿ ಪ್ರತಿ ತಾಲೂಕಿನವರು ಆ ತಾಲೂಕ್ ಮೇಲೆ, ಈ ತಾಲೂಕಿನವ್ರು ಈ ತಾಲೂಕ್ ಮೇಲೆ ಈ ರೀತಿ.
ಅದೇನಾಗಿದೆ ವಾಸ್ತವಾಂಶ ನಾನು ಹೇಳ್ಬಿಡ್ತೀನಿ, ಕೇಳ್ಕೊಳ್ಳಿ ಒಂದೇ ಎರಡು ನಿಮಿಷ. ನಾವು ಹಾಸನಿಂದ ಇಪ್ಪತ್ನಾಲ್ಕು ಟಿ ಎಮ್ ಸಿ ಕುಣಿಗಲ್ ತುಮಕೂರು ತುಮಕೂರು ಜಿಲ್ಲೆಗೆ ಬರಬೇಕು. ಅದು ಇನ್ನು ಅದರ ನಂತರ ನಮ್ಮ ನಮ್ಮ ತಾಲೂಕುಗಳು ಹಂಚಬೇಕು. ನಮ್ಮದು ತಾಲೂಕು ಟೇಲೆಂಟು ಸುಮಾರು ಇನ್ನೂರು ಕಿಲೋಮೀಟ್ರ್ ಹರಿಬೇಕು. ಆ ಸಂದರ್ಭದಲ್ಲಿ ಓಪನ್ ಚಾನಲಲ್ಲಿ ಬರ್ಬೇಕಾದ್ರೆ ವೈ ಕೆ ರಾಮಯ್ಯನವರು ಕಟ್ಟಿದಂಥ ತುಮಕೂರು ಬ್ರಾಂಚ್ ಕೆನಾಲಲ್ಲಿ ನಮಗೆ ನಿಗದಿ ಆದಂಥ ಸಂದರ್ಭದಲ್ಲಿ ನಾವು ಪ್ರತಿಯೊಬ್ಬ ರೈತರು ಅವ್ರ ಮ ತೋಟದ ಮುಂದೆ ಹೋದಾಗ ಪಂಪ್ ಸೆಟ್ಗಳು ಹಾಕಿ ಅನಧಿಕೃತವಾಗಿ ಎಳ್ಕೋತಾರೆ. ಗೇಟ್ಗಳು ನೂರು ಗೇಟ್ಗಳಿದೆ, ಅಲ್ಲಿ ಕ್ಲೋಸ್ ಮಾಡಿರಬೇಕು. ನಾನು ಹೋಗಿ ಫುಲ್ಲು ಇದು ನಾಲೆ ಮೇಲೆ ನಿಂತ್ಕೊಳಕ್ಕಾಗಲ್ಲ, ಪೊಲೀಸರು ಸೆಕ್ಯೂರಿಟಿ ಕೊಡೋಕ್ಕಾಗಲ್ಲ. ನಮಗೆ ನೀರು ತಲುಪುವಂಥದ್ದು ಇಪ್ಪತ್ತೈದು ವರ್ಷದಿಂದ ತೊಂಬತ್ತು ಪರ್ಸೆಂಟು ನಮಗೆ ನೀರೇ ಬಂದಿಲ್ಲ. ಮೂರು ಸಾವಿರ ಟಿ ಎಮ್ ಸಿ ಬರಬೇಕು. ಸೊ ಅದ ಕಾರಣ ಇದನ್ನು ಅರ್ಥಕೊಂಡು ಡಿ ಕೆ ಸುರೇಶರು ಮತ್ತು ನಾನು ಸರ್ಕಾರಕ್ಕೆ ಮನವಿ ಮಾಡಿ, ನೀವು ಪೈಪ್ಲೈನ್ ಮೂಲಕ ನಮ್ಮದೇನಿದೆ ನಿಗದಿ ಅಷ್ಟನ್ನು ಕೊಟ್ಬಿಡಿ ಕುಣಿಗಲ್ಗೆ ಅಂತ ಇವತ್ತು ಒಂದು ಸಾವಿರ ಕೋಟಿ ನಮಗೆ ನಿಗದಿಯಾಗಿ ಕಾಮಗಾರಿ ಶುರು ಆಗಿದೆ, ಜಾರಿ ಮಾಡಿಕೊಟ್ಟಿದ್ದಾರೆ. ಎಲ್ಲೋ ಒಂದು ಕಡೆ ಇದು ಎಲ್ಲ ರೈತರಿಗೂ ಅರ್ಥ ಆಗಿದೆ, ಎಲ್ಲ ಅಧಿಕಾರಿಗಳಿಗೂ ಅರ್ಥ ಆಗಿದೆ, ಎಲ್ಲ ರಾಜಕಾರಣಿಗಳಿಗೂ ಅರ್ಥ ಆಗಿದೆ. ಸಾಧಾರಣ ಇವತ್ತು ನಿಮಗೆ ಟೆಕ್ನಿಕಲ್ ಕಮಿಟಿ ಮೀಟಿಂಗ್ ಮಾಡಿದ್ದಾರೆ, ತಾಂತ್ರಿಕ ವರ್ಗದವರೆಲ್ಲ ಸಭೆ ಕರೆದಿದ್ದಾರೆ, ಎಲ್ಲ ಎಮ್ ಎಲ್ ಎಸ್ಗಳು ಹೇಳಿದ್ದೀವಿ. ಸೊ ಹಾಗಾಗಿ ಯಾರ್ದು ಇಲ್ಲಿ ಅಬ್ಜೆಕ್ಷನ್ಸ್ ಕಾಣಿಸ್ತಾ ಇಲ್ಲ. ಸೊ ಈ ಇದೆಲ್ಲ ಏನಕ್ಕೆ ನನಗೆ ಅವ್ರ ಪ್ರಸ್ತಾಪ ತಂದರು ನನಗೆ ಗೊತ್ತಾಗಿಲ್ಲ.